ನಾವು ಪರಮಗುರು ಚರಣ ಸನ್ನಿಧಿಯಲ್ಲಿ ಎಂಬ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ನಾಲ್ಕು ಸಾಧನೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿವೇಕ ಈಗಾಗಲೇ ಅಧ್ಯಯನ ಮಾಡಿದ್ವಿ. ಇಂದು ವೈರಾಗ್ಯವನ್ನು ಅಧ್ಯಯನ ಮಾಡಿ ನೋಡೋಣ. ಇದನ್ನು ಜೆ ಕೃಷ್ಣಮೂರ್ತಿಯವರು ಅವರ ಹದಿನೈದನೆಯ ವಯಸ್ಸಿನಲ್ಲಿದ್ದಾಗ ಕೊಟ್ಟಂತಹ ಗ್ರಂಥ. ಇಂದು ವೈರಾಗ್ಯ, ಅದರಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಅನೇಕ ಜನರಿಗೆ ವೈರಾಗ್ಯವು ಬಹಳ ಕಷ್ಟವಾದ ಸಾಧನ. ಏಕೆಂದರೆ ತಮ್ಮ ಆಸೆಗಳೇ ತಾವೆಂದು ಅವರು ತಿಳಿದುಕೊಂಡಿದ್ದಾರೆ. ತಮ್ಮ ಆಸೆಗಳನ್ನು ಅಂದರೆ ರಾಗದ್ವೇಷಗಳನ್ನು ತಮ್ಮಿಂದ ತೆಗೆದುಹಾಕಿದರೆ ಅವರ ಆತ್ಮವೇ ಇಲ್ಲದೆ ಹೋಯಿತೆಂಬುದು ಅವರ ಭಾವನೆ. ಆದರೆ ಗುರುಗಳನ್ನು ನೋಡಿಲ್ಲದವರು ಮಾತ್ರ ಹೀಗೆ ಭಾವಿಸುತ್ತಾರೆ. ಗುರುಗಳ ಪವಿತ್ರ ಸಾನ್ನಿಧ್ಯದ ಬೆಳಕಿನಲ್ಲಿ ಆಸೆಗಳೆಲ್ಲವೂ ತಮಗೆ ತಾವೇ ಲಯವಾಗಿರುತ್ತವೆ. ಅವರಂತೆ ನಾವಾಗಬೇಕು ಎಂಬ ಆಸೆಯೊಂದು ಮಾತ್ರ ನಿಲ್ಲುತ್ತದೆ. ಆದರೂ ಮುಖತಃ ಗುರುಗಳನ್ನು ಸಂದರ್ಶಿಸುವ ಪುಣ್ಯವು ಪ್ರಾಪ್ತವಾಗುವುದಕ್ಕೆ ಮುಂಚೆಯೇ ಮನಸ್ಸು ಮಾಡಿದರೆ ನೀನೇ ವೈರಾಗ್ಯವನ್ನು ಹೊಂದಬಹುದು. ಅನೇಕ ಜನರು ಆಶಿಸುವ ಐಶ್ವರ್ಯ, ಅಧಿಕಾರ ಮುಂತಾದ ವಸ್ತುಗಳು ಹೊಂದುವುದಕ್ಕೆ ಯೋಗ್ಯವಲ್ಲವೆಂದು ವಿವೇಕವು ನಿನಗೆ ಇದುವರೆಗೆ ತಿಳಿಸಿರುವುದು. ಈ ತಿಳುವಳಿಕೆಯು ಬಾಯಲ್ಲಿ ಸುಮ್ಮನೆ ಹೇಳುವ ಮಾತಲ್ಲದೆ ಮನಸ್ಸಿಗೂ ಚೆನ್ನಾಗಿ ನಾಟಿದ್ದರೆ ಐಶ್ವರ್ಯ ಅಧಿಕಾರಿಗಳ ಮೇಲಿನ ಆಶೆಯು ಹೋಗುವುದು. ಈ ರೀತಿಯಲ್ಲಿ ಇಹಲೋಕದ ವಸ್ತುಗಳ ಮೇಲಿನ ಆಸೆಯನ್ನು ಬಿಡುವುದು ಸುಲಭ. ನೀನು ಮನಸ್ಸಿನಲ್ಲಿ ಈ ತಿಳುವಳಿಕೆಯನ್ನು ಹೊಂದಬೇಕಾದುದಕ್ಕೆ ಇಷ್ಟು ಮಾತ್ರ ಸಾಕು. ಆದರೆ ಕೆಲವರು ಸ್ವರ್ಗ ಪ್ರಾಪ್ತಿಯನ್ನು, ಪುನರ್ಜನ್ಮವಿಲ್ಲದ ಮುಕ್ತಿಯನ್ನು ಬಯಸಿ ಅವಕ್ಕೋಸ್ಕರ ಇಹಲೋಕದ ಸುಖವನ್ನು ಬಿಡುತ್ತಾರೆ. ಈ ತಪ್ಪನ್ನು ನೀನು ಮಾಡಬೇಡ. ನಿನ್ನನ್ನು ನೀನು ನಿನ್ನನ್ನು ನೀನು ಸಂಪೂರ್ಣವಾಗಿ ಮರೆತರೆ ನಿನಗೆ ಮೋಕ್ಷವಾಗುವುದು ಯಾವಾಗ, ಎಂತಹ ಸ್ವರ್ಗವು ಬರುವುದು ಎಂದು ನೀನು ಯೋಚಿಸಲಾರೆ. ಎಲ್ಲ ಸ್ವಾರ್ಥಯುಕ್ತವಾದ ಆಸೆಯು ಬಂಧಕ.
ಎಷ್ಟು ಶ್ರೇಷ್ಠವಾದ ವಿಷಯಗಳನ್ನು ಕೋರಿದರೂ ಸರಿಯೇ, ಅವೆಲ್ಲವೂ ಬಂಧಿಸುವವು ಎಂಬುದನ್ನು ನೀನು ತಿಳಿ. ಆದುದರಿಂದ ಸ್ವಾರ್ಥಯುಕ್ತವಾದ ಆಶೆಗಳೆಲ್ಲವನ್ನೂ ನೀನು ಬಿಡದಿದ್ದರೆ ಗುರುಗಳ ಸೇವೆಗೆ ನಿನ್ನನ್ನು ಅರ್ಪಿಸಿಕೊಳ್ಳಲು ನಿನಗೆ ಪೂರ್ಣ ಸ್ವಾತಂತ್ರ್ಯವಿರುವುದಿಲ್ಲ. ಸ್ವಂತ ವಿಷಯವಾದ ಆಶೆಗಳೆಲ್ಲವೂ ಹೋದ ಮೇಲೆಯೂ ಕೂಡ ನಿನ್ನ ಕಾರ್ಯದ ಫಲವನ್ನು ನೋಡಬೇಕೆಂಬ ಆಶೆಯೂ ಇರಬಹುದು. ನೀನು ಒಬ್ಬನಿಗೆ ಸಹಾಯ ಮಾಡಿದರೆ ಎಷ್ಟು ಮಟ್ಟು ಅವನಿಗೆ ಸಹಾಯವಾಯಿತೆಂಬುದನ್ನು ನೋಡುವುದಕ್ಕೆ ನೀನು ಬಯಸಬಹುದು. ಅವರೂ ಸಹ ನೀನೇ ಅವನಿಗೆ ಸಹಾಯ ಮಾಡಿದವನೆಂಬುದನ್ನು ತಿಳಿದು ನಿನಗೆ ಕೃತಜ್ಞತೆಯುಳ್ಳವನಾಗಿರಬೇಕೆಂಬ ಆಶೆಯೂ ಕೂಡ ನಿನಗಿರಬಹುದು. ಆದರೆ ಇವೂ ಬಂಧಿಸುವ ಆಶೆಗಳೇ. ಅಲ್ಲದೆ ದೇವರ ಕಟ್ಟಳೆಯಲ್ಲಿ ನಂಬಿಕೆಯಿಲ್ಲದಿರುವ ಸ್ಥಿತಿ. ಸಹಾಯ ಮಾಡುವುದಕ್ಕೆ ನಿನ್ನ ಶಕ್ತಿಯನ್ನು ನೀನು ವಿನಿಯೋಗಿಸಿದರೆ ನಿನಗೆ ಕಂಡರೂ ಇಲ್ಲದಿದ್ದರೂ ಫಲವು ಮಾತ್ರ ಇದ್ದೇ ಇರುತ್ತದೆ, ಇದ್ದೇ ಇರಬೇಕು. ಭಗವಂತನ ಕಟ್ಟಳೆಯನ್ನು ನೀನು ತಿಳಿದವನಾದರೆ ಹೀಗೆ ಇದ್ದೇ ಇರಬೇಕೆಂದೇ ನೀನು ತಿಳಿದಿರುವೆ. ಸರಿಯಾಗಿ ವರ್ತಿಸಬೇಕೆಂಬುದಕ್ಕೋಸ್ಕರ ಸರಿಯಾದ ಕೆಲಸವನ್ನು ಮಾಡು. ಸರಿಯಾಗಿ ವರ್ತಿಸಬೇಕೆಂಬುದಕ್ಕೋಸ್ಕರ ಸರಿಯಾದ ಕೆಲಸವನ್ನು ಮಾಡಬೇಕು. ಅದರಿಂದ ಒಂದು ಪ್ರಯೋಜನ ಬೇಕೆಂಬ ಆಶೆಯಿಂದಲ್ಲ. ಅದು ಆಗಬೇಕಾದ ಕೆಲಸ, ಆಗಬೇಕಾದದು ಎನ್ನುವುದಕ್ಕೋಸ್ಕರ ಅದನ್ನು ಮಾಡಬೇಕು. ಅದರ ಫಲವನ್ನು ನೋಡಬೇಕೆಂಬ ಆಶೆಯಿಂದಲ್ಲ. ಲೋಕಸೇವೆಗೆ ನಿನ್ನನ್ನು ನೀನು ಅರ್ಪಿಸಿಕೊಳ್ಳುವುದಕ್ಕೆ ಕಾರಣವು ನಿನಗೆ ಜನರ ಮೇಲಿರುವ ಪ್ರೇಮವಾಗಿರಬೇಕು ಮತ್ತು ನೀನು ಹಾಗೆ ಅರ್ಪಣೆ ಮಾಡಿಕೊಳ್ಳದಿರಲಾರದ ಸ್ವಭಾವವು ಸಹ ಕಾರಣವಾಗಿರಬೇಕು. ಸಿದ್ಧಿಗಳಿಗೆ ಆಸೆ ಪಡಬೇಡ. ಅವು ನಿನಗೆ ಉಂಟಾಗುವುದು ಉತ್ತಮವೆಂದು ಗುರುಗಳು ಭಾವಿಸಿದಾಗ ಅವು ತಾವಾಗಿಯೇ ಬರುತ್ತವೆ. ಅತಿ ಜಾಗ್ರತೆಯಾಗಿ ಅವನ್ನು ಬಲಾತ್ಕಾರದಿಂದ ಹೊಂದುವುದರಿಂದ ಹೆಚ್ಚು ತೊಂದರೆಯುಂಟಾಗುವುದು. ಸಿದ್ಧಿಯನ್ನು ಹೊಂದಿದವನು ಮೋಸಪಡಿಸುವ ಕ್ಷುದ್ರ ದೇವತೆಗಳ ಮೋಸಕ್ಕೆ ಒಳಗಾಗಿ ಅನೇಕ ಸಾರಿ ತಪ್ಪು ದಾರಿಗಳಿಗೆ ಹೋಗುವನು ಅಥವಾ ಅಹಂಕಾರಯುಕ್ತವಾಗಿ ತಾನು ಒಂದೂ ತಪ್ಪನ್ನೂ ಮಾಡಲಾರನೆಂದು ಭಾವಿಸಿಕೊಳ್ಳುವನು. ಹೇಗಾದರೂ ಸರಿ, ಸಿದ್ಧಿಗಳನ್ನು ಹೊಂದುವುದಕ್ಕೆ ವ್ಯಯ ಮಾಡುವ ಕಾಲವನ್ನು, ಶಕ್ತಿಯನ್ನು ಇತರರ ಸೇವೆಗೆ ವೆಚ್ಚ ಮಾಡಬಹುದು. ಬೆಳವಣಿಗೆ ಆದ ಹಾಗೆಲ್ಲ ಅವು ಸಹಜವಾಗಿ ಬರುವವು, ಬರಲೇಬೇಕು.
ಇನ್ನೂ ಜಾಗ್ರತೆಯಾಗಿ ಅದನ್ನು ನೀನು ಹೊಂದುವುದು ನಿನಗೆ ಶ್ರೇಯಸ್ಕರವೆಂದು ಶ್ರೇಯಸ್ಕರವೆಂದು ಗುರುಗಳು ಭಾವಿಸಿದರೆ ಅದನ್ನು ನೀನು ಹೇಗೆ ಅಪಾಯವಿಲ್ಲದೆ ಪಡೆಯಬಹುದೆಂಬುದನ್ನು ಅವರೇ ನಿನಗೆ ತಿಳಿಸುವರು. ಅಲ್ಲಿಯವರೆಗೆ ನಿನಗೆ ಅವಿಲ್ಲದಿರುವುದೇ ಒಳ್ಳೆಯದು. ದಿನಚರ್ಯದಲ್ಲಿರಬಹುದಾದ ಕೆಲವು ಚಿಲ್ಲರೆ ಆಶೆಗಳೂ ಸಹ ನಿನಗೆ ಇಲ್ಲದಂತೆ ನೀನು ಎಚ್ಚರಿಕೆಯಿಂದ ನೋಡಿಕೊ. ಎಲ್ಲರಿಗಿಂತಲೂ ಶ್ರೇಷ್ಠನಾಗಿ ಕಾಣಿಸಿಕೊಳ್ಳಬೇಕು, ಬುದ್ಧಿವಂತನೆಂದು ತೋರ್ಪಡಿಸಿಕೊಳ್ಳಬೇಕು ಎಂದು ಆಶಿಸಬೇಡ. ಮಾತನಾಡುವುದಕ್ಕೆ ಆಸೆ ಪಡಬೇಡ. ಎಂತಹ ಸಂದರ್ಭದಲ್ಲಿಯೂ ಮಿತವಾಕ್ಕು ಒಳ್ಳೆಯದು. ನೀನು ಹೇಳಬೇಕೆಂದಿರುವ ಮಾತು ಸತ್ಯವಾದುದು, ದಯವುಳ್ಳದ್ದು, ಸಹಾಯಕವಾದುದೆಂದು ನೀನು ಖಂಡಿತವಾಗಿಯೂ ತಿಳಿಯದ ಪಕ್ಷದಲ್ಲಿ ಏನನ್ನೂ ಹೇಳದಿರುವುದೇ ಒಳ್ಳೆಯದು. ಮಾತನಾಡುವುದಕ್ಕೆ ಮುಂಚೆ ನೀನು ಹೇಳಬೇಕೆಂದಿರುವ ಮಾತುಗಳಲ್ಲಿ ಈ ಮೂರು ಲಕ್ಷಣಗಳು ಇವೆ ಎಂಬುದನ್ನು ಜಾಗರೂಕತೆಯಿಂದ ವಿಮರ್ಶಿಸು. ಅವಿಲ್ಲದಿದ್ದರೆ ಆ ಮಾತನ್ನು ಹೇಳಬೇಡ. ಮಾತನಾಡುವುದಕ್ಕೆ ಮುಂಚೆ ಚೆನ್ನಾಗಿ ಯೋಚಿಸುವ ಅಭ್ಯಾಸವನ್ನು ಈಗಿನಿಂದಲೂ ಮಾಡಿಕೊಳ್ಳುವುದು ಒಳ್ಳೆಯದು. ಏಕೆಂದರೆ ನೀನು ದೀಕ್ಷೆಯನ್ನು ಹೊಂದಿದ ನಂತರ ಪ್ರತಿಯೊಂದು ಮಾತನ್ನು ಎಚ್ಚರಿಕೆಯಿಂದ ಹೇಳಬೇಕು. ಇಲ್ಲದಿದ್ದರೆ ಯಾವಾಗಲಾದರೂ ಬಾಯಿ ತಪ್ಪಿ ನಿನ್ನಿಂದ ಆಡಬಾರದ ಮಾತು ಹೊರಬೀಳಬಹುದು. ಅತಿಯಾಗಿ ಆಡುವ ಸಾಮಾನ್ಯವಾದ ಅನವಶ್ಯಕ ಮಾತು ಅವಿವೇಕಯುಕ್ತವಾದುದು. ಪರದೂಷಣೆಯಾದ ಪಕ್ಷದಲ್ಲಿ ಅದು ಬಹಳ ಕೆಟ್ಟದ್ದು. ಆದುದರಿಂದ ನೀನೇ ಸ್ವಂತವಾಗಿ ಮಾತನಾಡುವುದಕ್ಕೆ ಬದಲು ಇತರರ ಮಾತನ್ನೂ ಕೇಳುವ ಅಭ್ಯಾಸವನ್ನು ಮಾಡಿಕೋ. ನೇರವಾಗಿ ನಿನ್ನ ಅಭಿಪ್ರಾಯವನ್ನು ಕೇಳದಿದ್ದರೆ ನೀನಾಗಿ ಹೇಳಬೇಡ. ಒಂದು ಸಂಪ್ರದಾಯದವರು ಮೋಕ್ಷ ಸಾಧನಗಳನ್ನು ಈ ರೀತಿ ನಿರೂಪಿಸುತ್ತಾರೆ: ತಿಳಿಯುವುದು, ಧೈರ್ಯ ಮಾಡುವುದು, ಇಚ್ಛಿಸುವುದು, ಮೌನವಾಗಿರುವುದು. ಈ ನಾಲ್ಕರಲ್ಲಿ ಕೊನೆಯದೇ ಎಲ್ಲಕ್ಕಿಂತಲೂ ಕಷ್ಟವಾದುದು. ನೀನು ನಿರ್ದಾಕ್ಷಿಣ್ಯವಾಗಿ ಅಡಗಿಸಬೇಕಾದ ಸಾಮಾನ್ಯವಾದ ಮತ್ತೊಂದು ಆಶೆ ಇದೆ. ಇತರರ ಕೆಲಸಕ್ಕೆ ಕೈ ಹಾಕುವುದು, ಇನ್ನೊಬ್ಬನು ಹೇಳುವ ಮಾತು, ಅವನು ನಂಬುವ ಅಭಿಪ್ರಾಯ, ಇವು ನಿನಗೆ ಸಂಬಂಧಪಟ್ಟವಲ್ಲ. ಅವನ ಗೋಜಿಗೆ ಸ್ವಲ್ಪವೂ ಹೋಗದಿರುವುದನ್ನು ಕಲಿಯಬೇಕು. ಇತರರಿಗೆ ಅಡ್ಡಿ ಮಾಡದೆ ಮನಸ್ಸು ಬಂದಂತೆ ಯೋಚಿಸುವುದಕ್ಕೂ ಮಾಡುವುದಕ್ಕೂ ನಡೆಯುವುದಕ್ಕೂ ಅವನಿಗೆ ಪೂರ್ತಿ ಹಕ್ಕುಂಟು. ನಿನಗೆ ಸರಿಯೆಂದು ತಿಳಿದುದನ್ನು ಮಾಡುವುದಕ್ಕೆ ನೀನು ಸ್ವಾತಂತ್ರ್ಯವನ್ನು ಕೋರುವುದಿಲ್ಲವೇ? ಅವನಿಗೂ ಸಹ ಆ ಸ್ವಾತಂತ್ರ್ಯವನ್ನು ಕೊಡಬೇಕು.
ಅವನು ಸ್ವತಂತ್ರವಾಗಿ ತನ್ನ ಇಷ್ಟಾನುಸಾರ ನಡೆದರೆ ಅವನನ್ನು ಆಕ್ಷೇಪಿಸುವ ಹಕ್ಕು ನಿನಗಿಲ್ಲ. ಅವನು ತಪ್ಪು ಮಾಡುತ್ತಾನೆಂದು ನೀನು ಭಾವಿಸಿದರೆ, ಅವನು ಮಾಡುವುದು ತಪ್ಪೆಂದು ನೀನು ಯೋಚಿಸುವುದಕ್ಕೆ ಕಾರಣವನ್ನು ಗುಟ್ಟಾಗಿಯೂ ಬಹಳ ನಯವಾಗಿಯೂ ಅವನಿಗೆ ತಿಳಿಸುವುದಕ್ಕೆ ನಿನಗೆ ಒಳ್ಳೆಯ ಸಮಯವು ದೊರೆತಾಗ ಬಹಳ ಮರ್ಯಾದೆಯಿಂದಲೂ ನಯದಿಂದಲೂ ಅವನ ಕಾರ್ಯವನ್ನು ನೀನು ತಪ್ಪೆಂದು ಭಾವಿಸುವುದಕ್ಕೆ ಕಾರಣವನ್ನು ತಿಳಿಸಬಹುದು. ಹೀಗೆ ಮಾಡುವುದರಿಂದ ಅವನ ತಪ್ಪನ್ನು ಅವನಿಗೆ ತಿಳಿಸುವುದು ಸಾಧ್ಯವಾಗಬಹುದು. ಆದರೆ ಅನೇಕ ಸಂದರ್ಭಗಳಲ್ಲಿ ಹಾಗೆ ಮಾಡುವುದೂ ಕೂಡ ಅವನ ಸ್ವಾತಂತ್ರ್ಯಕ್ಕೆ ಅಡ್ಡಿ ಮಾಡಿದಂತಾಗುವುದು. ಯಾವ ಸಂದರ್ಭದಲ್ಲಿಯೂ ಮೂರನೆಯ ಮನುಷ್ಯನೊಂದಿಗೆ ಆ ಮನುಷ್ಯನ ತಪ್ಪಿನ ವಿಷಯವಾಗಿ ಮಾತನಾಡಕೂಡದು. ಅದು ಬಹಳ ಕೆಟ್ಟ ಕೆಲಸ. ಮಗುವಿಗೆ, ಮೂಗು ಪ್ರಾಣಿಗೆ ಇತರರು ಕೆಡುಕು ಮಾಡುವುದನ್ನು ನೀನು ನೋಡಿದರೆ ಅದನ್ನು ತಪ್ಪಿಸುವುದಕ್ಕೆ ಪ್ರಯತ್ನಿಸುವುದು ನಿನ್ನ ಕರ್ತವ್ಯ. ದೇಶದ ಕಾನೂನಿಗೆ ವಿರೋಧವಾಗಿ ಯಾರಾದರೂ ನಡೆಯುತ್ತಿರುವುದನ್ನು ನೋಡಿದರೆ ಸರ್ಕಾರದ ಅಧಿಕಾರಿಗಳಿಗೆ ಅದನ್ನು ನೀನು ತಿಳಿಸಬೇಕು. ಶಿಕ್ಷಣವನ್ನು ಹೊಂದುವುದಕ್ಕೆ ಯಾರಾದರೂ ನಿನ್ನ ವಶ ಮಾಡಲ್ಪಟ್ಟರೆ ನಯವಾಗಿ ಅವರ ತಪ್ಪುಗಳನ್ನು ಅವರಿಗೆ ತಿಳಿಸುವುದು ನಿನ್ನ ಕರ್ತವ್ಯ. ಇಂತಹ ಸಂದರ್ಭಗಳನ್ನು ಬಿಟ್ಟು ಬೇರೆ ವಿಷಯಗಳಲ್ಲಿ ನಿನ್ನ ಕೆಲಸವೆಷ್ಟೋ ಅಷ್ಟನ್ನು ಮಾತ್ರ ನೋಡಿಕೊಂಡು ಮೌನವೆಂಬ ಸುಗುಣವನ್ನು ಅಭ್ಯಸಿಸಬೇಕು.